ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ. ನನ್ನ ಇಂದು ಹುಟ್ಟು ಹಬ್ಬದ ಶುಭ ದಿವಸ, ತುಂಬಾ ಹೆಮ್ಮೆ ಸಹ ಆಗ್ತಾ ಇದೆ. ಇವತ್ತು ದುಬೈಯಲ್ಲಿ ಕರ್ನಾಟಕ ಸಂಘ ಆಶ್ರಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೃಹತ್ ರಕ್ತದಾನ ಶಿಬಿರದಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ನನ್ನ ರಕ್ತವನ್ನು ಒಂದು ಅಮೂಲ್ಯವಾದ ಜೀವ ಉಳಿಸಲು ನಾನು ಇವತ್ತು ದಾನ ಮಾಡಿದ್ದೇನೆ. ನೀವು ಸಹ ನಿಮ್ಮ ಒಂದು ವಿಶೇಷ ದಿನದಂದು ರಕ್ತವನ್ನು ದಾನ ಮಾಡಿ. ರಕ್ತದಾನ ಪವಿತ್ರ ದಾನ, ರಕ್ತದಾನ ಮಹಾದಾನ, ರಕ್ತದಾನ ಶ್ರೇಷ್ಠ ದಾನ.
ಹಬ್ಬದ ಶುಭ ದಿನ
ನಮಗೆ ಶುಭ ಹಾರೈಸಿದ ನಮ್ಮೆಲ್ಲ ಆತ್ಮೀಯ ಬಂಧು ಮಿತ್ರರು, ಹಿತೈಷಿಗಳು, ತಮಗೆಲ್ಲರಿಗೂ ಹಾರ್ದಿಕ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವೈಯಕ್ತಿಕವಾಗಿ ನಿಮಗೆ ನಾನು ಧನ್ಯವಾದ ಸಲ್ಲಿಸಲು ಆಗುತ್ತಿಲ್ಲ. ಈ ವಿಡಿಯೋದ ಮೂಲಕ ಸರ್ವರಿಗೂ ದೇವರು ಒಳ್ಳೆಯದನ್ನು ಮಾಡಲಿ. ನಾವು ನಂಬಿರುವಂತಹ ಪೊಳಲಿಯ ಆದಿಮಾಯೆ ಜಗನ್ಮಾತೆ ಸಾವಿರ ಸೀಮೆಯ ಒಡತಿ ಶ್ರೀ ರಾಜರಾಜೇಶ್ವರಿ ತಾಯಿ ದೀರ್ಘಾಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಸಂಪತ್ತು ಕೊಟ್ಟು ನಿಮ್ಮನ್ನು ಸದಾಕಾಲ ಕಾಪಾಡಲೆಂದು ಇಲ್ಲಿಂದಲೇ ಪ್ರಾರ್ಥಿಸ್ತೇನೆ. ನೋಡ್ತಾ ಇದ್ದೀರಿ, ದುಬೈ ಹೆಲ್ತ್ ಅಥಾರಿಟಿ, ಇದು ಬೃಹತ್ ರಕ್ತದಾನ ಶಿಬಿರವಂತ ಬ್ಲಡ್ ಡೊನೇಷನ್ ಸೆಂಟರ್ ನಲ್ಲಿ ಇವತ್ತಿದ್ದೇನೆ. ನಿಮ್ಮ ಸಹ ಒಂದು ಅಮೂಲ್ಯವಾದ ಸಮಯವನ್ನು, ಒಂದು ಐದು ನಿಮಿಷ ಸಮಯವನ್ನು ರಕ್ತದಾನ ಮಾಡುವ ಮೂಲಕ ಇನ್ನಷ್ಟು ಜನರಿಗೆ ಪ್ರೇರಣೆಯಾಗಿ ಧನ್ಯವಾದ. ಹಾಗೂ ಕರ್ನಾಟಕ ಸಂಘದ ಶಾರ್ಜಾದ ಸರ್ವ ಪದಾಧಿಕಾರಿಗಳು, ಅಧ್ಯಕ್ಷರ ಶ್ರೀ ಸತೀಶ್ ಪೂಜಾರಿಗೆ ತುಂಬ ಹೃದಯದ ಹಾರ್ದಿಕ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಒಳ್ಳೆಯ ಉತ್ತಮ ಸಾಮಾಜಿಕ ಚಿಂತನೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಸಹ ದೇವರು ಒಳ್ಳೇದು ಮಾಡಲಿ. Thank you.